ಎರಡು ದಿನಗಳ ಶೃಂಗ ಸಮ್ಮೇಳನ ಐತಿಹಾಸಿಕ ಆಯಿತು. ಹದಿನಾರು ವರ್ಷಗಳ ಬಳಿಕ ಎಲ್ಲರೂ ಒಗ್ಗೂಡಿ ಒಂದು ಮಹತ್ವಪೂರ್ಣ ನಿರ್ಣಯ ತೆಗೆದುಕೊಂಡ್ರಂತ. ಮಹತ್ವಪೂರ್ಣ ನಿರ್ಣಯ.
davanagere ನಗರದಲ್ಲಿ ನಿನ್ನೆ ಮತ್ತು ಇವತ್ತು ನಡೆದಂತಹ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಸಮಾರೋಪಗೊಂಡಿದೆ. ಈ ಸಮ್ಮೇಳನದ ಉದ್ದೇಶ ಸಮಾಜದಲ್ಲಿ ಜಾತಿ ಗಣತಿಯ ಕುರಿತು, ಜನಗಣತಿಯ ಕುರಿತು ಇರತಕ್ಕಂಥ ಗೊಂದಲಗಳನ್ನು ನಿವಾರಿಸುವಂತಹ ಉದ್ದೇಶ ಈ ಸಮ್ಮೇಳನದಾಗಿತ್ತು. ಯಾಕೆ ಅಂತ ಕೇಳಿದರೆ ನಿಮಗೆಲ್ಲ ಗೊತ್ತದ, ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಅನೇಕ ಉಪಪಂಗಡಗಳಿದ್ದಾವೆ. ಕಾಲಕಾಲದಲ್ಲಿ ಬಂದಂಥ ಸರ್ಕಾರಗಳು ಸವಲತ್ತಿನ ಮೀಸಲಾತಿಯ ಆಮಿಷವನ್ನು ಒಡ್ಡಿ ಆ ಎಲ್ಲ ಉಪಪಂಗಡಗಳನ್ನು ಒಂದೊಂದಾಗಿ ಬೇರೆ ಬೇರೆಯನ್ನಾಗಿ ಮಾಡಿ ಸಮಗ್ರ ವೀರಶೈವ ಸಮಾಜದ ಒಂದು ಅಖಂಡತೆಯನ್ನು ಒಡೆದು ಹಾಕಿರ್ತಕ್ಕಂಥದ್ದನ್ನು ಭಾಳ ವಿಷಾದದ ಮಾತುಗಳಿಂದ ನಾವಿಲ್ಲಿ ಹೇಳಬೇಕಾಗ್ತದೆ. ಆ ನಿಟ್ಟಿನೊಳಗೆ ಇತ್ತೀಚೆಗೆ ರಾಜ್ಯ ಸರ್ಕಾರ ಮಾಡಿದಂಥ ಜನಗಣತಿಯಲ್ಲಿ ಈ ವೀರಶೈವ ಲಿಂಗಾಯತರ ಸಂಖ್ಯೆಯನ್ನು ಕೇವಲ ಅರವತ್ತು ಲಕ್ಷ ತೋರಿಸಿರ್ತಕ್ಕಂಥದ್ದು ಎಲ್ಲ ಮಾಧ್ಯಮಗಳಿಗೂ ಕೂಡ ಗೊತ್ತಿರತಕ್ಕಂಥದ್ದು. ಆ ನಂತರದಲ್ಲಿ ಎಲ್ಲ ಧಾರ್ಮಿಕ ಮುಖಂಡರ, ಅನೇಕ ಸಮಾಜದ ಮುಖಂಡರ ಒತ್ತಾಸೆಯ ಮೇರೆಗೆ ಅದನ್ನು ವಾಪಸ್ ತೆಗೆದುಕೊಂಡದ್ದು ಕೂಡ ಗಮನದಲ್ಲಿರುವಂಥದ್ದು. ಆದರೆ ಪ್ರಮುಖವಾಗಿ ಕೇಂದ್ರ ಸರ್ಕಾರ ಇತ್ತೀಚೆಗೆ ಒಂದು ಘೋಷಣೆಯನ್ನು ಮಾಡಿದೆ. ಏನಂತ ಕೇಳಿದರೆ, ಮುಂಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನಗಣತಿಯನ್ನು, ಜಾತಿ ಗಣತಿಯನ್ನು ಮಾಡಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಸಮಾಜವನ್ನು ಒಗ್ಗೂಡಿಸಬೇಕು. ರಂಭಾಪುರಿ ಜಗದ್ಗುರುಗಳವರು ಹೇಳಿದ ಹಾಗೆ ಎಲ್ಲರೂ ಕೂಡ ಉಪಪಂಗಡಗಳು ವೃತ್ತಿಯಿಂದ ಏನೆಲ್ಲ ಆಧಾರಿತವಾಗಿ ತನ್ನ ಹೆಸರನ್ನು ಪಡೆದುಕೊಂಡಿದ್ದಾವೆ, ಅವರೆಲ್ಲರೂ ಕೂಡ ಮುಖ್ಯವಾಗಿ ವೀರಶೈವ ಲಿಂಗಾಯತ ಪರಂಪರೆಯೊಳಗೆ ಬಂದು ಆ ಗಣತಿಯಲ್ಲಿ ವೀರಶೈವ ಲಿಂಗಾಯತ ಅಂಥೇಳಿ ಬರೆಸಬೇಕು ಅನ್ನುವಂಥ ಚಿಂತನೆಯನ್ನು, ನಿರ್ಧಾರವನ್ನು ಮಾಡತಕ್ಕಂತಹ ಹಿನ್ನೆಲೆಯಲ್ಲಿ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಅದು ಎಲ್ಲರನ್ನು ತಲುಪುವಂಥ ನಿಟ್ಟಿನೊಳಗೆ davanagere ಕರ್ನಾಟಕದ ಮಧ್ಯಭಾಗದಲ್ಲಿ ಆಯೋಜನೆ ಮಾಡಿ ಆ ನಿಟ್ಟಿನಲ್ಲಿ ಎಲ್ಲರಿಂದ ಅತ್ಯುತ್ತಮವಾದ ಒಂದು ಅಭೂತಪೂರ್ವ ಸ್ಪಂದನೆಯೂ ಕೂಡ ದೊರಕಿರ್ತಕ್ಕಂಥದ್ದಾಗಿದೆ. ಇಂಥ ಸವಿನೆನಪಿನಲ್ಲಿ ಈ davanagere ನಗರದಲ್ಲಿಯೇ ಲಿಂಗಾಂಗ ಸಾಮರಸ್ಯದಲ್ಲಿ ಲೀನರಾಗಿರ್ತಕ್ಕಂತಹ ಲಿಂಗೈಕ್ಯ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರ ಒಂದು ವೃತ್ತವನ್ನು ಈ ಸಂದರ್ಭದಲ್ಲಿ ಸಂಧ್ಯಾಕಾಲದ ಗೋಧೂಳಿ ಮುಹೂರ್ತದಲ್ಲಿ ಉದ್ಘಾಟನೆ ಮಾಡತಕ್ಕಂಥದ್ದು ಕೂಡ ಒಂದು ಬಹಳ ಸಂತೋಷವನ್ನು ತಂದಿರತಕ್ಕಂಥದ್ದು. ಶ್ರೀಶೈಲ ಕ್ಷೇತ್ರಕ್ಕೆ ಹೊಸ ಪರಂಪರೆಯನ್ನು, ನಾಂದಿಯನ್ನು ಹಾಡಿದಂತಹ ಅಭಿವೃದ್ಧಿಯ ಹರಿಕಾರರು ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರು. ಅವರನ್ನು ಸಮನ್ವಯಾಚಾರ್ಯ ಅನ್ನುವಂತಹ ಒಂದು ಅತ್ಯುತ್ತಮವಾದ ಮಾತಿನಿಂದ ಕರ್ಕೊಂಡು ಬರ್ತಾರೆ. ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ಆಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಲಾಸ್ಟ್ ಒಂದು.